ಇನ್ನೊಂದು ನಿಮಗೆ ಹೇಳಬೇಕು ಅಂತ ಅಂದರೆ, ಅರ್ಜುನ ಧೈರ್ಯ ಕಡಿಮೆ ಆಗಿದ್ದು ದಸರಾ ಹೊರಗೆ ಸ್ಟಾರ್ಟ್ ಆದಮೇಲೆ. ಚ ಏನಾರ ಆನೆ ಚ ಡಾರ್ಟ್ ಆಗಿ ಎರಡರಿಂದ ಮೂರು ಕಿಲೋಮೀಟ್ರ್ ಹೋಗುತ್ತೆ ಅಂದರೆ ಗಜೇಂದ್ರ ಹಿಂದೆನೇ ಇರೋದು, ಯಾವ ಆನೆನೂ ಹೋಯ್ತಿರ್ಲಿಲ್ಲ. ಗಜೇಂದ್ರ ಅಷ್ಟು ಸ್ಪೀಡ್ ಇತ್ತಲ್ಲ ನಡೆಯೋದು, ಅದು ಹೋಗ್ಬಿಡೋದು ಬೆನ್ನಟ್ಟಿ ಬೆನ್ನಟ್ಟಿ ಹೋಗಿ ಆನೆ ಫಸ್ಟ್ ಬಿದ್ದಿದ್ದ ಜಾಗದಲ್ಲೇ ನಿಂತಿರೋದು. ಆ ಬಸ್ ಸ್ಟ್ಯಾಂಡ್ ಇದೆಲ್ಲ ಸರ್, ಇಲ್ಲ ಅಲ್ಲಿ ಆ ಬಸ್ ಸ್ಟ್ಯಾಂಡ್ ಮೇಲೆಲ್ಲ ಜನ ಕೂತಿದ್ರು, ಫುಲ್ ಇಲ್ಲೆಲ್ಲ ರೋಡ್ ಬ್ಲ್ಯಾಕು. ಅರ್ಜುನ ಕಟ್ಟ ಐವತ್ತೈದು ನಿಮಿಷ ಫೈಟ್ ಆಡಿದ್ದು. ಆದ್ರೆ ಕೂಸಪ್ಪ ಇದ್ದಾಗ ಬರೀ ಅಲ್ಲಿದ್ರೆ ಇಲ್ಲೇ ಅದು ಬಾಲ ನೆಟ್ಟಗೆ ಮಾಡ್ಕೊಂಡು ಕಿವಿ ಅಗ್ಲ ಮಾಡ್ಕೊಂಡು ಹೋಗೋದು. ಕಳಬಟ್ಟಿಗೆ ಇಲ್ಲಿಗೆ ಬರ್ತಿದ್ವು, ರೆಸ್ಟಾಗೆ ಉಂಬ್ಳಿ ಬೆಟ್ಟಕ್ಕೆ ಹೋಗಿ ಇದಾಗ್ತಿದ್ವು. ಆ ಟೈಮಲ್ಲಿ ಏನಾಯಿತು, ಕಾರ್ಯಾಚರಣೆ ಮಾಡಿದಾಗ ಒಂದೇ ಸಲ ಅವೆಲ್ಲ ಕ್ಯಾಪ್ಚರ್ ಆಯ್ತವೆ. ಆದ್ರೆ ಭರತನ ಫಸ್ಟ್ ಹಿಡಿತಾರೆ, ಭರತ ಸ್ವಲ್ಪ ಸೈಜಲ್ಲಿ ದೊಡ್ಡದಿರುತ್ತೆ. ಹಣ್ಣು ಇಷ್ಟಪಡ್ತಿದ್ದೇವೆ ಅಂತ ನಾವು ಎಲ್ಲಿಂದಲೋ ಹಲಸಿನ ಹಣ್ಣು ಹೊತ್ಕೊಬಂದು ಹಣ್ಣು ಹಾಕಿದ್ರೆ ಹಣ್ಣು ತಿಂತಿರ್ಲಿಲ್ಲ, ತೆಗೆದು ಎಸ್ಬಿಡವು. ನಾವು ಇದೇನಕ್ಕಪ್ಪ ಹಣ್ಣು ತಿನ್ನಲ್ಲ, ಅಷ್ಟು ದೂರದಿಂದ ಹೊತ್ಕೊಬಂದ್ವಲ್ಲ ಅಂತ ಹೇಳೋದು, ಮತ್ತೆ ಹೋಗಿ ಕಾಯಿ ತಂದ್ಕೊಟ್ರೆ ಕಾಯಿ ತಿನ್ನವು. ಆವಾಗ ಅಭಿಮನ್ಯು ಆನೆ ಮಾವುತ ಸಣ್ಣಪ್ಪ ಇದ್ರಲ್ಲ, ಈ ವಸಂತ ಅಣ್ಣ ಇದ್ರಲ್ಲ ಅವರಪ್ಪ, ಅವ್ರನ್ನ ಕೇಳಿದಾಗ ಆನೆ ಹಣ್ಣು ತಿನ್ನೋ ಇಷ್ಟಪಡ್ತೀನಲ್ಲ, ಕಾಯಿ ಆದ್ರೂ ತಿಂತವೆ. ಮತ್ತು ತುಂಬ ಉಗ್ರು, ಅದು ನಡೆದಾಡಿ ಎಷ್ಟು ವರ್ಷ ನಡೆದಾಡಿದೆ, ತುಂಬ ವರ್ಷ ಆಗಿದ್ದ ಆನೆ ಆಗಿದ್ರೆ ಕಾಲೆಲ್ಲ ಒಡ್ಕಿರುತ್ತೆ. ಲೈವಲ್ಲಿ ನೋಡಿದ್ವಿ, ಇದು ವಿಕ್ರಮಣ ಟೂ ತೌಸಂಡ್ ಫೈವ್ ಅಲ್ಲಿ ಬಳಕನಹಳ್ಳಿ ಕಾಡಲ್ಲಿ ವಿಕ್ರಮಣ ಇದ್ದಾಗ ಫೈಟ್ ಆಯ್ತಲ್ಲ, ಆ ಕಾಡಾನೆ ಕೋರೆ ಬಾಯೊಳಗೋಗಿದೆ, ಬಾಯೊಳಗೋಗಿ ಫಸ್ಟ್ ಡ್ಯಾಮೇಜ್ ಆಗಿದೆ. ಎಲ್ಲ ಗಾಯದಕ್ಕಿಂತ ಫಸ್ಟ್ ಫೈಟ್ ಆಡುವಾಗಲೇ ಬಾಯೊಳಗೆ ಡ್ಯಾಮೇಜ್ ಆಗಿದೆ, ಅಲ್ಲಿಂದ ಬ್ಲಡ್ ಸುರಿತಿದೆ ನೋಡಿ ನೀವು. ಅದು ಕೂಸಪ್ಪ ಇದ್ದಾಗ ಆ ಅದನ್ನ ಕೇರ್ ಮಾಡ್ತಿದ್ದು ಹೆಂಗೆ ಮಾಡ್ತಿದ್ರು ಅಂದರೆ, ಆ ಕೋರೆಗೆನೆ ಮರಳು ಹಾಕಿ ಉಜ್ತಿದ್ದು. ಸ್ನಾನ ಮಾಡ್ಸಕ್ ಹೋದ್ರೆ ನನ್ಗೆ ನಾನೇ ಕೋರೆ ಚೆನ್ನಾಗಿ ಕಾಣ್ಬೇಕು ಅಂತ ಮರಳು ಹಾಕಿ. ಸರ್ ಅರ್ಜುನ ಹೆಂಗೆ ಅಂತಂದ್ರೆ ಆನೆ ಅದು ಉದ್ದ ಕೋರೆ ಇತ್ತು ಅಂತ ಹೇಳಿದ್ನಲ್ಲ ನಿಮಗೆ, ಆ ಉದ್ದ ಕೋರೆ ಇದ್ದಾಗ ಕೆಲವೊಂದು ಫೋಟೋ ಇವತ್ತು ನಾನು ಪೇಪರಲ್ಲಿ ಹಂಗೆ ಹಳೇದೆಲ್ಲ ತಕ್ಕೊಂಡು ಬಂದಿದ್ದೀನಿ. ಅರ್ಜುನ್ ಕೋರೆ ಎಷ್ಟು ಉದ್ದ ಇತ್ತು ಅಂತ ಯಾರಿಗೂ ಗೊತ್ತೇ ನೋಡಿರಲ್ಲ ಸ್ವಲ್ಪ ಜನ. ಇವಾಗ ಏನು ಗಿಡ್ಡ ಆಗಿತ್ತು ಅಷ್ಟು ಮಾತ್ರ ನೋಡ್ತಾರೆ. ಅದು ಉದ್ದ ಆದಾಗ ಸ್ವಲ್ಪ ನೋಡೋಕ್ಕೆ ಬೇರೆ ಥರ ಕಾಣೋದು, ಈ ಥರ ಲಕ್ಷಣ ಕಾಣ್ತಿರ್ಲಿಲ್ಲ. ಅರ್ಜುನನ ಕೋರೆ ಇದ್ದಿದ್ದೆ ಹೆಚ್ಚು ಕಡಿಮೆ ಒಂದೂವರೆ ಎರಡು ಮೀಟ್ರ್ ಉದ್ದ.
ಮೀಟ್ರ್ ಉದ್ದ.
ಹೌದು, ಆ ಫೋಟೋ ನಿಮಗೆ ಈಗ ನಾನು ಕಳಿಸ್ಕೊಡ್ತೀನಂತೆ. ಆಮೇಲೆ ಅದು ಯಾವಾಗ ಮಾಸ್ತಿಯವರು ಇದ್ದು, ಮಾಸ್ತಿಯವರು ರಿಟೈರ್ಡ್ ಆದಮೇಲೆ ಮಹೇಶ್ ಬರ್ತಾರಲ್ಲ ಅವ್ರ ಮಗ, ಆ ಟೈಮಲ್ಲಿ ಆದರೆ ಆ ಟೈಮಲ್ಲಿ ಕಟ್ ಮಾಡ್ತಾರೆ. ಎರಡು ಸಾವಿರದ ಹನ್ನೆರಡರಲ್ಲೂ ಇರುತ್ತೆ, ಮಹಾರಾಷ್ಟ್ರಕ್ಕೆ ಅಪ್ಪಾಜಿ ಮತ್ತು ಉಮಾಶಂಕರ್ ಸರ್ ಹೋಗಾಗ್ಲೂ ಮಾ ಇರುತ್ತೆ ಕೋರೆ ಉದ್ದವಾಗಿ. ಅದಾದಮೇಲೆ ಕಟ್ ಮಾಡ್ತಾರೆ. ದಸರಾ ಬಲರಾಮ ರಿಟೈರ್ಡ್ ಆದಮೇಲೆ ದಸರಾಗೆ ಅರ್ಜುನ ಓಕೆ ಆಗುತ್ತಲ್ಲ, ಅವಾಗ ಕಟ್ ಮಾಡ್ತಾರೆ. ಆ ಇದನ್ನ ಕವರ್ಗಳನ್ನ ಹಾಕ್ತಾರಲ್ಲ ನೋಡಿ, ಆ ದಸರಾ ಟೈಮಲ್ಲಿ ಎರಡು ಕವರ್ ಹಾಕ್ತಾರಲ್ಲ, ಗೋಲ್ಡ್ ಕ್ಯಾಪ್ ಥರ, ಅದಕ್ಕೋಸ್ಕರ ಕಟ್ ಮಾಡ್ತಾರೆ.
ಕ್ಯಾಪ್ ತರ. ಹಾ.
ಅಭಿಮನ್ಯುದು ಅಷ್ಟೇ. ಅಭಿಮನ್ಯು ಈಗ ಅರ್ಜುನಂದ ಕವರ್ ಹಾಕೋಸ್ಕರ ಕಟ್ ಮಾಡಿದ್ಮೇಲೆ ಅದು ಸ್ವಲ್ಪ ಏನು ಅನ್ಸುತ್ತೆ ಅವಕ್ಕೆ, ಕೋ ಕೊಂಬು ಗುಡ್ಡ ಆಯ್ತಲ್ಲ ಅಂತ ಸ್ವಲ್ಪ ಇದಾಗುತ್ತೆ ಅವಕ್ಕೆ, ಒಂಥರ ಭಯ. ಕಾಡಾನೆ ನೋಡಿದಾಗ ನನ್ ಕೊ ಆದ್ರೂ ಕೊಂಬು ಹಂಗಿದೆ, ನನ್ನ ಕೊಂಬು ಹಿಂಗಿದೆಯಲ್ಲ, ನನ್ ಕಟ್ ಮಾಡಿದ್ದಾರೆ ಫೋರ್ಸ್ ಮಾಡಿ, ಏನಾಗ್ಬೋದು, ನಾನು ಸೋಲ್ತೀನೇನೋ ಅನ್ನೋ ಭಯದಲ್ಲಿರುತ್ತೆ. ಕಾಡಾನೆಗೇನೋ ಚಾರ್ಜ್ ಮಾಡೋ ಟೈಮಲ್ಲಿ ಅವು ಮಸ್ತಿಲಿರ್ತವೆ, ಯಾರು ಒಬ್ಬ ಏನಿಲ್ಲ, ಬೇಡಿ ಇರಲ್ಲ, ಏನಿರಲ್ಲ, ಚೈನ್ ಇರಲ್ಲ, ಏನಿರಲ್ಲ, ಚಾರ್ಜ್ ಮಾಡ್ತವೆ. ಹಂಗಾಗಿ ಅರ್ಜುನ ಕೆಲವು ಟೈಮ್ ಹೋಯ್ತಾ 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 ಸ್ವಲ್ಪ ಮಂಕಾಯ್ತು. ಅರ್ಜುನನ ಅರ್ಜುನಂದು ಹಳೆ ಫೋಟೋಸ್ ಎಲ್ಲ ನೋಡ್ಕೊಂಡು ಬಂದೆ. ಬಟ್ ಅರ್ಜುನನ ವಯಸ್ಸು ಆ ಪ್ರಕಾರ ಗಜೇಂದ್ರ ಅರ್ಜುನ ಸೇಮು.
ಮೈಸೂರು ದಸರಾದಲ್ಲಿ
ಮೈಸೂರು ದಸರಾಗೆ ರಿಂಗ್ ಹಾಕ್ತಿದ್ರು. ರಿಂಗ್ ಆಗ್ತಿದ್ದ ಟೈಮಲ್ಲಿ ಇದು ಅದೇ ಹಂಗಾಗುತ್ತೆ. ಇವಾಗ ಏನಾಗುತ್ತೆ ಅಂದರೆ ಆನೆಗಳಿಗೆ ಅದು ಕೂಸಪ್ಪ ಇದ್ದಾಗ ಅದನ್ನ ಕೇರ್ ಮಾಡ್ತಿದ್ದು ಹೆಂಗೆ ಮಾಡ್ತಿದ್ರು ಅಂದರೆ, ಆ ಕೋರೆಗೆನೆ ಮರಳು ಹಾಕಿ ಉಜ್ತಿದ್ದು. ಸ್ನಾನ ಮಾಡ್ಸಕ್ಕೆ ಹೋದ್ರೆ ನನ್ಗೆ ಆನೆ ಕೋರೆ ಚೆನ್ನಾಗಿ ಕಾಣಬೇಕು ಅಂತ ಮರಳು ಹಾಕಿ ಮರಳು ಹಾಕಿ ಉಜ್ಜಿ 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 ಶೈನ್ ಮಾಡ್ತಿದ್ದು. ಕೋರೆನೇ ಒಂಥರ ಫುಲ್ ಕೂಡಿಯೋಕ್ಕಾಗಿತ್ತು ಸರ್, ಹಿಂಗೆ ಫುಲ್ ಕೂಡಿ ಹಿಂಗೆ ಎತ್ತು ಬರೋದು. ಇಲ್ಲಿ ಅದರ ಆನೆ ಕೈಲಿ ಫೈಟ್ ಮಾಡ್ತೀನಿ ಅಂದರೆ ಇದು ಎರಡಡಿ ಹಿಂದೆನೇ ಇರೋದು. ಇವಾಗ ಕಟ್ ಮಾಡಿದಾಗ ಸ್ವಲ್ಪ ಮುಖ ಮುಖ ಟಚ್ ಆಯ್ತು. ಈಗ ನೋಡಿ ಗಲಾಟೆ ಆದಾಗ ಅರ್ಜುನಂದು ಕುಸ್ತಿ ಆದಾಗ್ಲೂ ಆ ಕಾಡಾನೆ ಕೋರೆ ಬಾಯೊಳಗೋಗಿದೆ, ಬಾಯೊಳಗೋಗಿ ಫಸ್ಟ್ ಡ್ಯಾಮೇಜ್ ಆಗಿದೆ. ಎಲ್ಲ ಗಾಯಕ್ಕಿಂತ ಫಸ್ಟ್ ಫೈಟ್ ಆಡುವಾಗಲೇ ಬಾಯೊಳಗೆ ಡ್ಯಾಮೇಜ್ ಆಗಿದ್ರೆ ಅಲ್ಲಿಂದ ಬ್ಲಡ್ ಸುರಿತಿದೆ ನೋಡಿ, ನೀವು ಆ ವಿಡಿಯೋಸ್ ನೋಡಿದ್ರಲ್ಲ, ಸುರಿತಾ ಇದೆ. ಲಾಸ್ಟಿಗೆ ಇಲ್ಲಿಗೆ ಹೋಗಿದೆ, ಇಲ್ಲಿ ಕಿವಿ ಹತ್ರಕ್ಕೆ, ಇಲ್ಲಿ ಆ ಮದ ಮಸ್ತಿ ಇಳಿಯುತ್ತಲ್ಲ ಹೋಲಿದೆಯಲ್ಲ ಅಲ್ಲಿಗೆ ಹೋಗಿದೆ. ಇದು ಅರ್ಜುನ್ ಕೋರೆ ಏನಾದ್ರು ಉದ್ದ ಇದ್ದಿದ್ರೆ ಅದಾದ್ರೂ ಟಚ್ಚೇ ಆಯ್ತಿರ್ಲಿಲ್ಲ, ದೂರದಿಂದ ಫೈಟ್ ಆಡ್ಬಿಡೋದು. ಆಮೇಲೆ ಎಷ್ಟು ಬಿಸಾಕುತ್ತೆ. ಅವಾಗ ಹೆಂಗ ಅನ್ಸುತ್ತೆ ಅರ್ಜುನಿಗೆ, ನನ್ನ ಕೋರೆ ಕಟ್ ಮಾಡಿದ್ರಲ್ಲ ನನಗೆ ಅದು ಆನೆ, ನಾನು ಸೋಲ್ತೀನಿ ಸೋಲ್ತೀನಿ ಅಂತ ಮನ್ಸಲ್ಲೇ ಅಳುಕ ಹಂಗೆಲ್ಲ ಸ್ಟಾರ್ಟ್ ಆಗಿರುತ್ತೆ. ಆಮೇಲೆ ಮೊದ್ಲು ಥರ ಅದು ಕಾಡಾನೆ ನೋಡಿ ಅದು ಚಾರ್ಜ್ ಮಾಡಕ್ ಹೋಯ್ತು, ಇದಕ್ಕೂ ಫೋರ್ಸ್ ಮಾಡ್ಬೇಕಿತ್ತು. ಕೂಸಪ್ಪ ಬರೀ ಮುಖ ಕೊಟ್ರೆ ಸಾಕು, ನಡ್ಕೊಂಡು ಅದೇ ಹೋಗ್ಬಿಡೋದು ಕಾಡೊಳಗೆ. ಇವಾಗ ಏನದು ಕಿವಿ ಹತ್ರ ಹಿಂಗ್ ಮತ್ತಂತ ಹೊಡಿತಾರಲ್ಲ ಕಾಲ್ನ, ಅದು ಫೋರ್ಸೇಬಲ್ ಹೊಡಿಬೇಕಿತ್ತು, ಹಿಂದ್ಗಡೆಯಿಂದ ಒಬ್ಬ ಹಿಂಗ್ ತಿವಿಬೇಕಿತ್ತು. ಆದ್ರೆ ಕೂಸಪ್ಪ ಇದ್ದಾಗ ಬರೀ ಅಲ್ಲಿದ್ರೆ ಇಲ್ಲೇ ಅದು ಬಾಲ ನೆಟ್ಟಗೆ ಮಾಡ್ಕೊಂಡು ಕಿವಿ ಅಗ್ಲ ಮಾಡ್ಕೊಂಡು ಹೋಗೋದು. ಯಾಕಂದ್ರೆ ಲೈವಲ್ಲಿ ನೋಡಿದ್ವಿ, ಇದು ವಿಕ್ರಮಣ ಟೂ ತೌಸಂಡ್ ಫೈವ್ ಅಲ್ಲಿ ಬಳಕನಹಳ್ಳಿ ಕಾಡಲ್ಲಿ ವಿಕ್ರಮಣ ಇದ್ದಾಗ ಫೈಟ್ ಆಯ್ತಲ್ಲ, ಆ ಫೈಟ್ ಅಲ್ಲಿ ಅರ್ಜುನನ್ಕಿಂತ ಒಂದು ಅಡಿ ಮೇಲೆ ಆನೆನೆ ಅದನ್ನ ಹದಿನೈದು ನಿಮಿಷ ಕುಸ್ತಿ ಆಡಿದಾವೆ. ಅದಕ್ಕೆ ಹೊಡೆದಿದ್ದು ಹೊಡೆದು ಓಡಿಸಿದ್ದು ಅದೇ ಕಿರ್ಚ್ಕೊಂಡು ಹೋಯ್ತು. ಆಮೇಲೆ ಇನ್ನೊಂತ ಇಲ್ಲಿ ಲಾರಿ ಹತ್ಸುವಾಗ ಐವತ್ತೈದು ನಿಮಿಷ ಕಾದಾಡಿರೋದು ಒಂದೂವರೆ ಕೊರೆ ಜೊತೆ.
ಅದೇನ್ ಸರ್ ಅದು?
ಅದೇ ಹೇಳಿದ್ನಲ್ಲ ಸರ್, ಬಳಕನಹಳ್ಳಿ ಕಾಡಲ್ಲಿ ಎರಡನೇ ಆನೆ ಎರಡ್ ಸಾವಿರದ ಐದರಲ್ಲಿ ಕಾಗ್ನೂರ್ ಕ್ಯಾಂಪ್ ಅಂತ ಆಗುತ್ತೆ ಅಂತ ಹೇಳಿದ್ನಲ್ಲ, ಅದೇ ರೀತಿ ಅದಾದ್ಮೇಲೆ ಎರಡನೇ ಆನೆ ಹೊಡಿತಾರಲ್ವ, ಆ ಆನೆನೇ ಐದೂವರೆ ಆರು ಟನ್ ಇತ್ತು. ಅದನ್ನ ನೈಟ್ ಲಾರಿ ಹತ್ಸಕ್ಕಾಗ್ದಲೆ ಬೆಳಗ್ಗೆ ಲಾರಿ ಹತ್ಸೋ ಟೈಮಲ್ಲಿ ಆ ಬಸ್ ಸ್ಟ್ಯಾಂಡ್ ಇದೆಲ್ಲ ಸರ್, ಇಲ್ಲ ಅಲ್ಲಿ ಆ ಬಸ್ ಸ್ಟ್ಯಾಂಡ್ ಮೇಲೆಲ್ಲ ಜನ ಕೂತಿದ್ರು, ಫುಲ್ ಇಲ್ಲೆಲ್ಲ ರೋಡ್ ಬ್ಲ್ಯಾಕು.
ಅರ್ಜುನ ಕಟ್ಟ ಐವತ್ತೈದು ನಿಮಿಷ ಫೈಟ್ ಆಡಿದ್ದು. ಲಾಸ್ಟಿಗೆ ಫೈಟ್ ಆಡಿದ್ಮೇಲೆ ಅರ್ಜುನ ಲಾರಿ, ಅವಾಗ ಅಭಿಮನ್ಯನ್ ಬಿಡ್ತಿರ್ಲಿಲ್ಲ ಸರ್ ಲಾರಿಗೆತ್ಸಕ್ಕೆ. ನಿಮಗೆ ಇನ್ನೊಂದು ವಿಚಾರ ಹೇಳ್ಬೇಕಂತಂದ್ರೆ ಟೂ ತೌಸಂಡ್ ಟ್ವೆಲ್ ತರ್ಟೀನ್ ಆದಮೇಲೆ ಅಭಿಮನ್ಯನ ಜೊತೆ ಮೇಲೆ ಹತ್ತಿ ಡಾಟ್ ಮಾಡಕ್ಕೆ ಹೋಯ್ತಿರೋದು. ಅಲ್ಲಿವರೆಗೂ ಗಜೇಂದ್ರ ಅರ್ಜುನನ್ ಮಾತ್ರ ಬಳಸಿದ್ರು. ಅಭಿಮನ್ಯು ನಾನೇನ ಹಿಡಿಯೋಕ್ಕೆ ಕರ್ಕೊಬಂದ್ರು ಡಾಟ್ ಮಾಡಕ್ಕೆ ಕಾಡೊಳಗೆ ಕರ್ಕೊಯ್ತಿದ್ದು. ಇವನ್ನೆಲ್ಲ ಹಗ್ಗ ಹಾಕಿ ಬೇಡಿ ಎಲ್ಲ ಚೈನೆಲ್ಲ ಇಟ್ಕೊಂಡು ಹೊರಗಡೆ ನಿಲ್ಸ್ಕೊತಿದ್ರು. ಇನ್ ಕೇಸ್ ಕಾಡೊಳಗಡೆ ಏನಾರು ಜಾಸ್ತಿ ಕಾಡಿದೆ, ನುಗ್ಗಕ್ಕಾಯ್ತಿಲ್ಲ ಅಥವಾ ಚಾರ್ಜ್ ಮಾಡ್ತಿದ್ದೆ ಕಾಡಾನೆ ಅಂದಾಗ ಕರ್ಕೋಗ್ತಿದ್ದೆ ಎರಡೇ ಆನೆ, ಗಜೇಂದ್ರ ಮತ್ತೆ ಅರ್ಜುನ.
ಅಂದ್ರೆ ಗಜೇಂದ್ರ ಹೇಗೆ ಅಂದ್ರೆ
ಸರ್ ಗಜೇಂದ್ರ ನಡೆಯೋದಲ್ಲಿ ಸ್ಪೀಡ್ ಇತ್ತಲ್ಲ, ನಡೆಯೋದಲ್ಲಿ ಸ್ಪೀಡು, ಹೇಳಿದ ಕೆಲಸ. ಚ ಏನಾರ ಆನೆ ಚ ಡಾಟ್ ಆಗಿ ಎರಡರಿಂದ ಮೂರು ಕಿಲೋಮೀಟ್ರ್ ಹೋಗುತ್ತೆ ಅಂದರೆ ಗಜೇಂದ್ರ ಹಿಂದೆನೇ ಇರೋದು, ಯಾವ ಆನೆನೂ ಹೋಯ್ತಿರ್ಲಿಲ್ಲ. ಗಜೇಂದ್ರ ಅಷ್ಟು ಸ್ಪೀಡ್ ಇತ್ತಲ್ಲ ನಡೆಯೋದು, ಅದು ಹೋಗ್ಬಿಡೋದು ಬೆನ್ನಟ್ಟಿ ಬೆನ್ನಟ್ಟಿ ಹೋಗಿ ಆನೆ ಫಸ್ಟ್ ಬಿದ್ದಿದ್ದ ಜಾಗದಲ್ಲೇ ನಿಂತಿರೋದು. ನಡೆಯೋ ವಾಕ್ ಇದೆ ಸ್ಪೀಡು ಗಜೇಂದ್ರ ಅರ್ಜುನ ಇದು. ಆಮೇಲೆ ಗಜೇಂದ್ರ ಹೋದ್ಮೇಲೆ ಅರ್ಜುನ ಅಭಿಮನ್ಯುನ ಇದು ಕರ್ಕೊಂಡಿದ್ದು ಕಾಡೊಳಗಡೆ ಹೊಡೆಯೋಕ್ಕೆ ಇದಕ್ಕೆಲ್ಲ ಕರ್ಕೊಂಡ್ರು. ಮಹಾರಾಷ್ಟ್ರ ಸಕ್ಸಸ್ ಆಯಿತು ಮಹಾರಾಷ್ಟ್ರಕ್ಕೆ ಹೋದಾಗ. ಆಮೇಲೆ ಇಲ್ಲಿ ಟೂ ತೌಸಂಡ್ ಟ್ವೆಲ್ ಮೇಲೆ ಅರ್ಜುನ ಸ್ವಲ್ಪ ಒಂದೊಂದು ಕ್ಯಾಂಪಿಗೆ ಬರ್ತಿರ್ಲಿಲ್ಲ, ಯಾಕೆಂದರೆ ದಸರಾ ಆನೆ ಬಲರಾಮ ಯಾವಾಗ ದಸರಾ ರಿಟೈರ್ಡ್ ಆಯಿತು ಆವಾಗ ಅರ್ಜುನಿಗೆ ಬಂತಲ್ಲ, ಕಂಟಿನ್ಯೂಸ್ ಎಂಟು ವರ್ಷ ಬರ್ತಲ್ಲ, ಆವಾಗ ಸ್ವಲ್ಪ ಅರ್ಜುನನ ಕೇರ್ ಮಾಡ್ತಿದ್ರು. ಇನ್ನೊಂದು ನಿಮಗೆ ಹೇಳಬೇಕು ಅಂತ ಅಂದರೆ ಅರ್ಜುನ ಧೈರ್ಯ ಕಡಿಮೆ ಆಗಿದ್ದು ದಸರಾ ಹೊರಗೆ ಸ್ಟಾರ್ಟ್ ಆದಮೇಲೆ. ಅಲ್ಲಿವರೆಗೂ ಅದು ಧೈರ್ಯವಾಗಿ ಅದೊಂಥರ ರಗಡಾಗಿತ್ತು,
ಅದ್ರ ಮೊದಲು ಬೇರೇನಿತ್ತು ಅರ್ಜುನ?
ಬೇರೆನೇ ಇತ್ತು ಬೇರೆನೇ ಇತ್ತು.
ಹಾ
ಯಾರು ಫೋಟೋ ಫೋಟೋ ಫೋಟೋನೇ ತೆಗೆಸ್ಕೊಳಕ್ಕೆ ಹೆದರ್ತಿದ್ರು. ದಸರಾ ಯಾವಾಗ ಹೊರಗೆ ಸ್ಟಾರ್ಟ್ ಆಯಿತು, ಸ್ವಲ್ಪ ಜನಗಳ ಜೊತೆ ಬೆರೆತು ಅದು ಸ್ವಲ್ಪ ಸಾಧು ಆಯಿತು. ದಸರಾಗೆ ಮಾತ್ರ ರೆಡಿ ಆದಂಗೆ ಆಯ್ತು ಅದು. ಆನೆ ಕಾರ್ಯಾಚರಣೆಯಲ್ಲಿ ಫೈಟ್ ಮಾಡಿದೆ. ಅದೇ ಅಭಿಮನ್ಯು ಅದು ಚಿಕ್ಕದಿಂದ ಸಿಕ್ಕಿರೋದು, ಮರಿ ಇದರಿಂದ ಸಿಕ್ಕಿರೋದು, ಎಲ್ಲದಕ್ಕೂ ಅಡ್ಜಸ್ಟ್ ಆಗಿದೆ. ಅದು ಆನೆಕಲ್ಲಿ ಕುಸ್ತಿ ಆಡೋಕ್ಕೂ ರೆಡಿ, ಅಂಬಾರಿ ಹೊರೋಕ್ಕೂ ರೆಡಿ, ಎಲ್ಲ ರೆಡಿ.
ಹಾ
ಅರ್ಜುನಿಗೆ ಹಂಗಾಯ್ತು
ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ, ವಯಸ್ಸು ಅರ್ಜುನ ರಿಟೈರ್ಡ್ ಆಗಿತ್ತೋ ಅಥವಾ ಇನ್ನು ವಯಸ್ಸಾಗಿರ್ಲಿಲ್ಲ ಅಂತೀರಾ?
ಸರ್. ಒಂದು ನಾಲ್ಕು ಸರ್ ವಯಸ್ಸು ಅಂದರೆ ನಾವು ನೋಡಂಗೆ ನಾವು ಇಲ್ಲಿ ಸರ್ ಒಬ್ಬ ಡಾಕ್ಟ್ರು ಅವರು ಓದ್ಕೊಂಡು ಬರ್ಬೋದು.
ಹೇಗೆ ವಯಸ್ಸು ಬರೀತಾರೆ?
ನಾವು ಆನೆ ಜೊತೆ ಚಿಕ್ಕೂರಿಂದ ಪಳಗಿರೋ ಪ್ರಕಾರ, ಓಡಾಡಿರೋದು ಅದು ನೋಡಿರೋ ಪ್ರಕಾರ, ಹಿಂದೆ ಆನೆ ಜೊತೆನೆ ಕಿವಿ ಮಡಗ್ತಾ ಇದ್ರೆ ವಯಸ್ಸು ಅಂತಾರೆ. ಕಿವಿ ಮಡಚ್ಕೊಂಡು ಫೋಲ್ಡಿಂಗ್ ಆಯ್ತಾ ಬಂದರೆ ಎರಡು ಎರಡು ಕಿವಿನೂ ಫೋಲ್ಡಿಂಗ್ ಆಯ್ತಾ ಬರುತ್ತೆ. ಮತ್ತು ಸೊಂಡ್ಲು ನೀಳ ಆಗುತ್ತೆ, ಉದ್ದ ಆಗುತ್ತೆ ಅಂತ ಹೇಳ್ತಾರೆ. ಸೊಂಡ್ಲು ಗಿಡ್ಡ ಆದಷ್ಟು ವಯಸ್ಸಲ್ಲಿ ಚಿಕ್ಕದು ಅಂತ ಹೇಳ್ತಾರೆ. ಇದು ನೀಳ ಆಯ್ತಾ ಹೋಯ್ತೆ ಅಂದರೆ. ಆಮೇಲೆ ಇನ್ನೊಂದು ಕೋರೆ ದಪ್ಪ ಸೈಜು, ಅದನ್ನು ನೋಡ್ತಾರೆ. ಆಮೇಲೆ ಸುಕ್ಕಾಗುತ್ತಲ್ಲ ಚರ್ಮ, ಅದನ್ನೊಂದು ನೋಡ್ತಾರೆ. ಆದರೆ ಅರ್ಜುನಿಗೆ ಎಲ್ಲೂ ಸುಕ್ಕಾಗಿರಲಿಲ್ಲ, ಬಾಡಿ ಟೈಟ್ ಇತ್ತು, ಚೆನ್ನಾಗೇ ಇತ್ತು, ವಯಸ್ಸಾಗಿರೋ ಕಾಣ್ತಿಲ್ಲ. ಅದೇ ಭರತ ಆನೆಗೆ ಸ್ವಲ್ಪ ವಯಸ್ಸಾಗಿತ್ತು, ಆವಾಗಲೇ ಎಪ್ಪತ್ತು ವರ್ಷ ಹತ್ತತ್ರ ಆಗಿತ್ತು. ಆದರೆ ಭರತದು ಹಣೆ ಒಳಗಡೆ ಹೋಗಿತ್ತು, ಅದು ಗೊತ್ತಾಗ್ತಿತ್ತು ವಯಸ್ಸಾಗಿದ್ದು. ಈಗ
ಅಲ್ಲ, ವಯಸ್ಸು ಹೇಗೆ ಬರ್ಕೊಳ್ಳೋರು ಇವರು?
ಎಲ್ಲಿ ಸರ್ ಅಂದಾಜಲ್ಲೇ ಅನ್ಸ್ಕೊತೀನಿ. ಈಗ ಒಂದು ಆನೆ ಒಂದು ಎಂಟು ಅಡಿ ಎಂಟೂವರೆ ಅಡಿ ಇದೆ ಅಂದರೆ ಒಂದು ಮೂವತ್ತು ಮೂವತ್ತೈದು ವರ್ಷ ಅಂತ ಬರ್ಕೋತಾರೆ. ಒಂದು ಏಳುವರೆ ಎಂಟು ಅಡಿ ಅಂದರೆ ಅದೊಂದು ಇಪ್ಪತ್ತು ವರ್ಷ ಅಂತ ಬರ್ಕೋತಾರೆ. ಈಗ ಹಂಗೆ ನೋಡೋಕೆ ಹೋದರೆ ನಮ್ಮ ಭೀಮಾ ಆನೆ ಇದೆಯಲ್ಲ, ಭೀಮಾ ಮರಿ, ಅದು ಇಪ್ಪತ್ತೈದು ವರ್ಷ ಇಪ್ಪತ್ತಾರು ವರ್ಷ ಅಂತಾರೆ, ಆನೆ ದೈತ್ಯವಾಗಿ ಬೆಳೆದಿದೆ. ಅದೇ ಸರ್ ಏನಾಗುತ್ತೆ ಅಂದರೆ, ಇವಾಗ ದಸರಾಗೆ ಅರ್ಜುನ ಯಾವಾಗ ರೆಡಿ ಆಯ್ತು ಆಗ ಅದು ಫಾಸ್ಟ್ ಫುಡ್ ಸಿಕ್ತು, ಅದು ದ ಇದಾಗಲಿಲ್ಲ, ಸ್ಟಾಮಿನ ಕಡಿಮೆ ಆಯ್ತಾ ಹೋಯ್ತದು. ಇಲ್ಲ ಅಂದ್ರೆ ಆನೆ ಜೊತೆ ಏನು ಫೈಟ್ ಆಡಿ ಗೆಲ್ ಸೋಲ ಅಂಥದ್ದೇನಲ್ಲ ಅರ್ಜುನ.
ಹ್ಮ್
ಹಾಗಾಗಿ ದಸರಾ ಟೈಮಲ್ಲಿ ಈ ಬೆಣ್ಣೆ ಪಣ್ಣೆ ಕೊಡ್ದಾನೆ ಆನೆಗಳಿಗೆ ಬರೀ ಕಾಳು.
ಈಗ ನಿಮ್ಮ ತಂದೆಯವ್ರು ಹೇಳ್ತಿದ್ರು ಹೇಗೆ ವಯಸ್ಸು ಬರ್ಕೊಡ್ತಾ ಇದ್ರಂತ ಯಾವತ್ತಾದ್ರೂ ಹೇಳಿದ್ರೆ?
ಸರ್ ಅಪ್ಪ ಹೇಳ್ತಿದ್ರು, ನಾವೇ ಕೇಳ್ತಿದ್ವಿ ಆನೆ ಬಿದ್ದ ತಕ್ಷಣ ಜೊತೆ ಹೋದ ತಕ್ಷಣ ಅಪ್ಪ ಎಜ್ ಎಷ್ಟು ವಯಸ್ಸಾಗಿದೆ ಅಂತ, ಏನು ಇಪ್ಪತ್ತೈದು ಮೂವತ್ತು ವರ್ಷ ಹಿಂಗೆ ಅಂದಾಜ್ ಮೇಲೆ ಹೇಳ್ತಿದ್ರು. ಅದೇ ಆನೆದು ಇದಿರುತ್ತಲ್ಲ ಹಣೆಲಿ ಸರ್, ಮರಿ ಇದ್ರೆ ಸ್ವಲ್ಪ ಕೂದಲುಗಳು ಜಾಸ್ತಿ ಹಣೆಗಳಲ್ಲಿ, ಸಣ್ಣ ಸಣ್ಣ ಕೂದಲಿರ್ತವೆ. ಆನೆಗೆ ಏಜ್ ಆಯ್ತಾ ಏಜ್ ಆಯ್ತಾ ಕೂದಲುಗಳು ಕಡಿಮೆ ಆಯ್ತಾ ಹೋಯ್ತವೆ, ರೋಮಗಳು ಇಲ್ಲಿ ಹಣೆ ಹತ್ರ ಇಲ್ಲಿ ಹಣೆ ಹತ್ರ ಎಲ್ಲ ಬರುತ್ತೆ ಅದು ಕೂದಲುಗಳು ಜಾಸ್ತಿ ಯಥೇಚ್ಛವಾಗಿ ಕೂದಲು ಬರ್ತವೆ. ಆಮೇಲೆ ಕೋರೆ ಸೈಜು ಈ ಇದ್ರ ಹತ್ರ ಇಲ್ಲಿ ಹೊರಗೆ ಬರುತ್ತಲ್ಲ, ಅಲ್ಲಿ ಅಗ್ಲ ದಪ್ಪ ಬರುತ್ತೆ ಅದು ಏಜ್ ಆಗಿದ್ರೆ. ಇದು ಸ್ವಲ್ಪ ಸಣ್ಣದಾಗಿ ಬಂದಿದ್ರೆ ಅವು ಏಜ್ ಕಡಿಮೆ ಇರುತ್ತೆ ಅಂತ ಹೇಳೋರು.
ಹ್ಮ್ ಹ್ಮ್
ಆಮೇಲೆ ಉಗುರು ಉಗುರು ಅದು ನಡೆದಾಡಿ ಎಷ್ಟು ವರ್ಷ ನಡೆದಾಡಿದೆ, ತುಂಬ ವರ್ಷ ಆಗಿದ್ರೆ ಆನೆ ಆಗಿದ್ರೆ ಕಾಲೆಲ್ಲ ಒಡಕಿರುತ್ತೆ, ಆ ಪಾದದ್ದು ಕ್ರ್ಯಾಕ್ ಇರುತ್ತಲ್ಲ ಆನೆಗೆ, ಪಾದದಡಿ ಒಂದು ಇದ್ರ ಬರುತ್ತೆ ಸರ್, ಆನೆ ಪಾದ ಪಾದದಿಂದ ಒಂದು ಸ್ವಲ್ಪ ಸ್ಲಿಪ್ಪರ್ ಥರ ಒಂದು ಸೋಲ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಸೋಲಲ್ಲಿ ಆನೆ ಜಾರಬಾರ್ದು ಗೊಚ್ಚಲಲ್ಲಿ ಅಂತ ಮಾರ್ಕ್ ಇದೆ, ನೀವು ಅಬ್ಸರ್ವ್ ಮಾಡಿ ಆನೆ ಮಲಗಿದ್ದಾಗ ಇಲ್ಲ ನಡ್ಕೋದಾಗ ಅಬ್ಸರ್ವ್ ಮಾಡಿ, ಅವೆಲ್ಲ ಸೌದಿರ್ತವೆ ವಯಸ್ಸಾಗಿದ್ರೆ, ತುಂಬ ನಡೆದಿರ್ತವೆ ಅಂತ.
ಹ್ಮ್
ಈ ಕೆಲವೊಂದು ಅರ್ಧ ವಯಸ್ಸಿನ ಆನೆಯಲ್ಲಿ ಕರೆಕ್ಟಾಗಿ ಗ್ರಿಪ್ ಇರುತ್ತೆ ಅದು, ನಿಮಗೆ ಮಾರ್ಕ್ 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 ಇರುತ್ತೆ ಅದು. ಆನೆ ಪ್ರಕೃತಿ ಕೊಟ್ಟಿರೋದು ನೋಡಿ, ಆನೆ ಗೊಚ್ಚಲ್ ದಾಟಿದಾಗ ಅದಕ್ಕೆ ನ್ಯಾಚುರಲ್ ಆಗಿ ಇದು ಗ್ರಿಪ್ ಇದೆ.
ಹ್ಮ್
ಈಗ ನಾವು ಸ್ಲಿಪ್ಪರ್ ಹಾಕ್ತೀವಿ, ಗ್ರಿಪ್ ಇರುತ್ತೆ, ಅದೇ ರೀತಿ ಅದಕ್ಕೆ ಆನೆಲಿದೆ.
ಹ್ಮ್
ಬೇಕಾದ್ರೆ ಅಬ್ಸರ್ವ್ ಮಾಡಿ ನೀವು ಕೆಲವೊಂದು ಫೋಟೋದಲ್ಲಿ ನೋಡಿ.
ಹ್ಮ್
ಹಾಗೆ ಆ ಏಜ್ ಹಂಗೆ ಪತ್ತೆ ಮಾಡೋರು. ಮತ್ತು ಆನೆ ಬಾಲ ಇದೆಯಲ್ಲ, ಬಾಲದಲ್ಲಿ ಕೂದಲುಗಳು ಬರುತ್ತಲ್ಲ, ಆ ಕೂದಲುಗಳನ್ನ ಉದುರಿಸ್ಕೊಂಡಿರ್ತವೆ ವಯಸ್ಸಾಗಿರೋ ಆನೆ. ಹುಡುಗ ಆನೆಯಲ್ಲಿ ತುಂಬ ಇರ್ತವೆ, ಈ ನವಿಲ್ಗರಿ ಟೈಪ್ ಆ ಥರ ಕೂದಲುಗಳಿರ್ತವೆ.
ಹ್ಮ್ ಹ್ಮ್
ಆಮೇಲೆ ಅದು ಕೂದಲು ಸೈಜು ಡಿಪೆಂಡ್ ಆಗುತ್ತೆ.
ಹ್ಮ್
ಏನು ಆನೆ ಕೂದಲು ಇದೆ ಅದು ದಪ್ಪ ಇದ್ದಷ್ಟು ಅದಕ್ಕೆ ಏಜ್ ಆಗಿದೆ, ಸಣ್ಣ ಇದ್ದಷ್ಟು ಸ್ವಲ್ಪ ನಾರ್ಮಲ್ ವಯಸ್ಸು ಅಂತ ಹಿಂಗೆ ಪತ್ತೆ ಮಾಡ್ತಿದ್ರು.
ಸೊ ಹೀಗೆ ನೀವಲ್ಲ, ನನಗೆ ಒಂದು ವಯಸ್ಸು ಎಷ್ಟಾಗಿದೆ ಅಂತ ಟಕ್ಕನೆ ಹೇಳ್ಬಿಡೋರು ಅವರು.
ಹಾಂ, ಹಂಡ್ರೆಡ್ ಪರ್ಸೆಂಟ್ ಹೇಳೋರು.
ಹಾ ಕಾಡಾನೆ, ಈಗ ಕಾಡಾನೆ ಹಿಡಿದು ಕೂಡ್ಲೇನೆ ವಯಸ್ಸು ಇವ್ರು ಬರ್ಕೊಳ್ಳೋರು, ಡಾಕ್ಟರ್ ಹೇಗೆ ಬರ್ಕೊಳ್ಳೋರು?
ಹಾಂ, ನೀವು ಆನೆ ನೋಡಿದ್ದೆ ಬರ್ಕೊಳ್ಳೋ ಬರ್ಕೊಳ್ಳೋ ಬರ್ಕೊಳ್ಳೋರು ನೋಡೋರು, ಕೋರೆ ಸೈಜ್ ನೋಡೋರು, ಮತ್ತು ಅದ್ರದ್ದು ಬಾಲದ ಸೈಜು, ಆನೆ ಸೊಂಡ್ಲು ಉದ್ದ ಇದು ಎಲ್ಲ ನೋಡ್ಬಿಟ್ಟು ಬರ್ಕೊಳ್ಳೋರು. ಆದರೆ ಜಾ ಅವ್ರಿಗೆ ಗೊತ್ತಾಯ್ತಿಲ್ಲ, ಇವ್ರು ಅಂದಾಜಲ್ಲಿ ಹೇಳೋರು, ಅಂದಾಜಲ್ಲಿ ಒಂದು ಹೇಳೋರು ಇಷ್ಟ ಆನೆಗೆ ಇಷ್ಟ ಇದಾಗಿದೆ ಅಂತ ಪಕ್ಕ ಹೇಳೋರು. ಆಮೇಲೆ ವಯಸ್ಸಾಗಿರೋ ಆನೆನ ಹೊಡಿತಿರ್ಲಿಲ್ಲ ಅಪ್ಪ. ಏನಕ್ಕೆ ಅಂದರೆ ಯಾವತ್ತೇ ಆಗಲಿ ವಯ ಯೋಚನೆ ಮಾಡ್ತವೆ, ಮುಂದಿನ ದಿನ ಕ್ರಾಲ್ ಒಳಗಡೆನೆ ಸತ್ತೋಗ್ಬೋದು, ಏಜ್ ಆಯ್ತಾ ಸ್ವಲ್ಪ ಯೋಚನೆ ಮಾಡ್ತವೆ ಪ್ರಾಣಿಗಳು ಅನ್ನೋದು ಅವ್ರ ಬ ಇದರಲ್ಲಿತ್ತು, ಮೈಂಡಲ್ಲಿತ್ತು.
ಹ್ಮ್
ಹಂಗಾಗಿ ಸ್ವಲ್ಪ ನೋಡಿ ಪುಂಡ ಆನೆಗಳು, ಹುಡುಗ ಆನೆಗಳಿರವು, ಯಾವ್ಯಾವ ಗುಂಪಲ್ಲಿ ಬೇರ್ಪಟ್ಟು ಸ್ವಲ್ಪ ಆಕ್ಟಿವಿಟೀಸ್ ಚೇಂಜ್ ಇರುತ್ತೆ ಅಂತ ಆನೆನೇ ಟಾರ್ಗೆಟ್ ಮಾಡೋರು.
ಹಲಸಿನ ಹಣ್ಣನ್ನ ಆನೆಗಳು ತಿನ್ನೋದಿಲ್ಲ, ಮರಿಗಳ ಕಾಯಿ ಹಣ್ಣು ತಿಂತಾವೆ ಅಂತೇಳಿ, ಏನದು?
ಸರ್ ನಾವು ನೋಡ್ದಂಗೆ ಇಲ್ಲಿ ನಾವು ಸಾಕನೆ ನಮ್ಮ ಗಜೇಂದ್ರ, ಅರ್ಜುನ, ಅಭಿಮನ್ಯು ಎಲ್ಲ ಇದು ನೋಡ್ದಂಗೆ ಅವುಗಳಿಗೆ ನಾವು ಇಲ್ಲಿ ಫ್ರೀ ಟೈಮಲ್ಲಿ ಇಲ್ಲೇ ಇದೇ ಜಾಗದಲ್ಲಿ ಕ್ಯಾಂಪ್ ಮಾಡ್ತಿದ್ದಾಗ ಅವು ಹಣ್ಣು ಇಷ್ಟಪಡ್ತಿದ್ದಾವೆ ಅಂತ ನಾವು ಎಲ್ಲಿಂದಲೋ ಹಲಸಿನ ಹಣ್ಣು ಹೊತ್ಕೊಬಂದು ಹಣ್ಣು ಹಾಕಿದ್ರೆ ಹಣ್ಣು ತಿಂತಿರ್ಲಿಲ್ಲ, ತೆಗೆದು ಎಸ್ಬಿಡವು. ನಾವು ಇದೇನಕ್ಕಪ್ಪ ಹಣ್ಣು ತಿನ್ನಲ್ಲ, ಅಷ್ಟು ದೂರದಿಂದ ಹೊತ್ಕೊಬಂದ್ವಲ್ಲ ಅಂತ ಹೇಳೋದ್ರೆ ಮತ್ತೆ ಹೋಗಿ ಕಾಯಿ ತಂದು ಕೊಟ್ರೆ ಕಾಯಿ ತಿನ್ನವು. ಆವಾಗ ಅಭಿಮನ್ಯು ಆನೆ ಮಾವುತ ಸಣ್ಣಪ್ಪ ಇದ್ರಲ್ಲ, ಈ ವಸಂತ ಅಣ್ಣ ಇದ್ರಲ್ಲ ಅವ್ರ ಅಪ್ಪ, ಅವ್ರನ್ನ ಕೇಳಿದಾಗ ಆನೆ ಹಣ್ಣು ತಿನ್ನೋ ಇಷ್ಟಪಡ್ತೀನಲ್ಲ, ಕಾಯಿ ಆದ್ರೂ ತಿಂತವೆ, ಮತ್ತು ತುಂಬ ಎಳೆನ ತಿನ್ನಲ್ಲ, ಬಲ್ತಿರ್ಬೇಕು, ಬಲ್ತಿರೋವನ್ನ ತಿಂತವೆ, ಎಳೆ ತಿಂದರೆ ಹೊಟ್ಟೆ ನೋವಾಗುತ್ತೆ ಕೊಡಬೇಡಿ, ಬಲ್ತಿರೋವನ್ನೇ ಕೊಡಿ ಅಂತಿದ್ರು. ಆ ಕೊಟ್ಟಾಗ ತಿಂತಿದ್ವು, ಹಣ್ಣು ತಂದ್ರೆ ತಿಂತಿರ್ಲಿಲ್ಲ. ಇಲ್ಲೊಂದು ಆನೆ ಈ ರೀಸೆಂಟಾಗಿ ಬಂದಿದೆ ನಮ್ಮಲ್ಲೇ. ಆನೆ ತುಂಬ ದೊಡ್ಡದಲ್ಲ, ಕೊಂಬುನು ಇಷ್ಟೇ ಚಿಕ್ಕ ಇದೆ, ಸ್ವಲ್ಪ ಚಾರ್ಜ್ ಮಾಡುತ್ತೆ ಮನುಷ್ಯನ ನೋಡಿದ್ರೆ. ಮೊನ್ನೆ ಹಂಗೆ ಟ್ರ್ಯಾಕ್ ಮಾಡ್ಕೊಂಡು ನೋಡ್ಬೇಕಾದ್ರೆ ಬರೀ ಬಿಳೆ ಹಣ್ಣು, ಬಿಳೆ ಹಣ್ಣು ಅಂದರೆ ಮೆತ್ತಗೆ ಹಣ್ಣು ಬರುತ್ತಲ್ಲ, ಚೀಪ್ ಉಗಿತೀವಲ್ಲ ಆ ಹಣ್ಣು, ಅದನ್ನೇ ತಿನ್ಕೊಂಡು ಹೋಗಿದೆ. ನಾನು ಅನ್ಕೊಂಡೆ ಆ ಆನೆಗೆ ಆ್ಯಕ್ಚುಲಿ ಚಿಕ್ಕ ಏಜು, ಅಲ್ಲಿ ಇದಕ್ಕೆ ಇನ್ನು ಹಣ್ಣಿನ ಮೇಲೆ ಆಸೆ ಇದೆ. ಹೊಟ್ಟೆ ಒಳಗೆ ಎಲ್ಲ ಪ್ರಾಣಿಗಳು ಜಂತು ಹುಳ ಬರ್ತವೆ, ಸ್ವೀಟ್ ಸಿಹಿ ಅಂಶ ತಿಂದರೆ. ಆನೆಗೂ ಹಲಸಿನ ಹಣ್ಣು ತಿಂದರೆ ಹೊಟ್ಟೆಲಿ ಹುಳು ಆಗುತ್ತೆ ಅಂತ ಆ ಮಾವುತರು ಹೇಳ್ತಿದ್ರು. ಗಿಣಿಯ ಅಂತ ಇದ್ರು ಭರತ ಕ ಮಾವುತ, ಅವ್ರು ಹೇಳೋರು ಹುಳ ಆದರೆ ಸ್ವಲ್ಪ ಹೊಟ್ಟೆ ಗೊಡ ಗೊಡ ಅಂತ ಸೌಂಡ್ ಬರ್ತದೆ, ಏನಕ್ಕೆ ಹಿಂಗೆ ಸೌಂಡ್ ಬರುತ್ತೆ ಅಂದರೆ ಹುಳುವಾಗಿರ್ಬೇಕು ಅಂತ ಹೇಳೋರು. ಪಟ್ಟಿ ಹುಳ ಅಂತ ಬರ್ತಾವಲ್ಲ, ಆನೆಗೂ ಆಗ್ತವೆ.
ಅಲ್ಲ, ಈಗ ನೀವು ಹೇಳಿದ್ರಲ್ಲ ಭರತ ಆನೆ ಏನ್ ಸರ್ ಅದ್ರ ಕತೆ ಏನು, ಎಲ್ಲಿ, ಸ್ವಲ್ಪ ಅದ್ರ ಬಗ್ಗೆ ಹೇಳ್ಬೋದಾ?
ಸರ್ ಭರತ ಆನೆ ಅದೇ ಜಟಿಯಪ್ಪ ಸರ್ ಹೇಳ್ದಂಗೆ ಒಂದು ಐದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಸರ್, ತೊಂಬತ್ತೆರಡರಲ್ಲಿ ತೊಂಬತ್ತೆರಡರಲ್ಲಿ ಆರೇನೋ ಕ್ಯಾಂಪ್, ಅವತ್ತು ಅತಿ ಹೆಚ್ಚು ದೊಡ್ಡ ಕಾರ್ಯಾಚರಣೆ ಅದು. ಆರು ಹೊಡಿತಾರೆ, ಆರು ಅದು ಅರ್ಕಲಗೋಡು, ಆಲೂರು, ಕೊಡಗು, ಕುಶಾಲನಗರ, ಸೋಮವಾರಪೇಟೆ ಈ ಭಾಗದಲ್ಲೇ ಓಡಾಡ್ತಿರ್ತವೆ.
ಹ್ಮ್ ಹ್ಮ್
ಅರ್ಕಲಗೋಡಲ್ಲಿ ಎರಡು ಜನ ಸಾಯ್ತಾರೆ, ಆಲೂರಲ್ಲಿ ಎರಡು ಜನ ಸಾಯ್ತಾರೆ, ಇಲ್ಲಿ ಶನಿವಾರ ಸಂತೆ ಇದರಲ್ಲಿ ಎರಡು ಜನ ಸಾಯ್ತಾರೆ, ಇಲ್ಲ ಬೆಸೂರು ಅಂತ ಇದೆಯಲ್ಲ. ಆಗ ಈ ಕಾರ್ಯಾಚರಣೆ ಆಗುತ್ತೆ. ಆರು ಆರು ಹಿಡಿದಾಗ ಆರನ್ನು ಒಂದೇ ಟೀಮ್ ಆಗಿರ್ತವೆ.
ಹ್ಮ್ ಹ್ಮ್
ಗಜೇಂದ್ರ, ಬಲರಾಮ, ಭರತ, ಹರ್ಷ, ವಿಕ್ರಮ ಇವೆಲ್ಲ ಒಂದೇ ಟ್ರೂಪು.
ಹ್ಮ್ ಹ್ಮ್
ಆ ಆನೆ ಆ ಕಡೆಯಿಂದ ಕಟ್ಟೆಪುರ ಅಂದ್ರೆ ನಮ್ಮ ಕೊಡಗು ಭಾಗ, ಅದ ದಾಟೋದ್ರೆ ಅರ್ಕಲಗೋಡು, ಅರ್ಕಲಗೋಡು ಅರ್ಕಲಗೋಡು ಬಾ ಆ ಕಡೆ ಏನು ಕೂರ್ಗ್ ಸೈಡ್ ಹಳ್ಳಿ ಬರ್ತವೆ, ಅರ್ಕಲಗೋಡಿಗೆ ಅಲ್ಲಿ ಟಚ್ ಇದೆಯಲ್ಲ ಬಾರ್ಡ್ರು, ಆ ಹಳ್ಳಿಗಳಲ್ಲಿ ಅಲ್ಲೂ ಓಡಾಡ್ತಿದ್ವು, ಶನಿವಾರ ಸಂತೆಗೂ ಓಡಾಡ್ತಿದ್ವು.
ಕೊಡಗು.
ಅದು ಇನ್ನೇನು ಸೋಮವಾರಪೇಟೆ ಭಾಗ ಸೇರುತ್ತಲ್ಲ, ನಮ್ಮಲ್ಲೂ ಓಡಾಡ್ತಿದ್ವು. ಆ ಟೈಮಲ್ಲಿ ಸ್ವಲ್ಪ ಇಲ್ಲಿ ಕಳಬಟ್ಟಿ ಹೆಚ್ಚಿತ್ತು, ಕಳಬಟ್ಟಿಗೆ ಇಲ್ಲಿಗೆ ಬರ್ತಿದ್ವು, ರೆಸ್ಟಾಗೆ ಉಂಬ್ಳಿ ಬೆಟ್ಟಕ್ಕೆ ಹೋಗಿ ಇದಾಗ್ತಿದ್ವು. ಆ ಟೈಮಲ್ಲಿ ಏನಾಯಿತು, ಕಾರ್ಯಾಚರಣೆ ಮಾಡಿದಾಗ ಒಂದೇ ಸಲ ಅವೆಲ್ಲ ಕ್ಯಾಪ್ಚರ್ ಆಯ್ತವೆ. ಆದ್ರೆ ಭರತನ ಫಸ್ಟ್ ಹಿಡಿತಾರೆ. ಭರತ ಸ್ವಲ್ಪ ಸೈಜಲ್ಲಿ ದೊಡ್ಡದಿರುತ್ತೆ. ಅದು ಸ್ವಲ್ಪ ಹಿಡಿದಾದ್ಮೇಲೆ ಸಾಧು ಸ್ವಭಾವದಾನೆ ಸಾಧು ಸ್ವಭಾವದಾನೆ ಅಂತ ಏನು ಮಾಡ್ತಾರೆ, ಧರ್ಮಸ್ಥಳಕ್ಕೆ ದೇವ್ ಇದು ಗಂಡನೇ ಬೇಕು ಅಂತ ತಗೋಯ್ತಾರೆ.